Hi friends, welcome back to my new vlog. ಎಲ್ಲರೂ ಹೇಗಿದ್ರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನನ್ನ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಲ್ಲೇ ಕಾಣುವಂಥ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಹಾಗಾದರೆ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡುವ. ಗಂಟೆ ಬಂದು 11:30 ಆಯಿತು. ನಮ್ಮ ಅಕ್ಕ ಮತ್ತು ಅಮ್ಮ ನಾಗೂರಿಗೆ ಹೋಗಿದ್ದಾರೆ. ಹಾಗೆ ನಾನು ಕೂಡ ಎಲ್ಲ ಕೆಲಸ ಮಾಡಿ ಮುಗಿಸಿದ್ದೀನಿ. ನಿನ್ನೆ ಜಾರಿ ಎಲ್ಲ ತಗೊಂಡು ಬಂದಿತ್ತು, ಅದನ್ನೇ ಸಾರು ಮಾಡಿತ್ತು. ಹಾಗೆ ಅದೇ ಉಂಟು, ಹಾಗಾಗಿ ಸಾರು ಮಾಡುವಂಥ ಕೆಲಸ ಇಲ್ಲ. ಹಾಗೆ ನಂದೊಂದು ಎರಡು ಸೀರೆನ ನಿಮ್ಗೆ ತೋರಿಸ್ತೀನಿ ಅಂತ ಹೇಳಿದ್ದೆ, ಅದನ್ನು ತೋರಿಸ್ತೀನಿ. ಒಂದು ನಿಮಿಷ ತಗೊಂಡು ಬರ್ತೀನಿ. ಸೀರೆ ಇದೇನೇನೆ. ಫಸ್ಟ್ ಸೀರೆ ಬಂದು ಇದು. ಇದು ನಿನ್ನೆ ನಮ್ಮ ಅಕ್ಕ ಉಟ್ಟು ನೋಡಿದಾಳೆ, ಹಾಗಾಗಿ ಎಲ್ಲ ಗಜಬಜ ಮಾಡಿ ಬಚ್ಚಿದಳು. ಇದು ಬಂದು ನಮ್ಮ ಅಕ್ಕ ಕೊಡಿಸಿದ್ದಂದರೆ ಬೆಂಗಳೂರಿಂದ ಬರಬೇಕಾದ್ರೆ ತಗೊಂಡು ಬಂದಿರುವಂಥದ್ದು. ಅಲ್ಲಿ ನೋಡಿ ಈ ರೀತಿ ಉಂಟು. ಪರ್ಪಲ್ ಕಲರ್, ನಿಮಗೆ ಅದರಲ್ಲಿ ಯಾವ ಕಲರ್ ಕಾಣಿಸ್ತಾ ಇದೆ ನಂಗೆ ಗೊತ್ತಿಲ್ಲ. ಇದು ಪರ್ಪಲ್ ಮತ್ತು ಕೆಳಗಡೆ ಈ ಥರ ಎಂಥ ಸಿಂಪಲ್ ಬ್ಲೌಸ್ ಆಯಿತಾ. ದೇವಸ್ಥಾನಕ್ಕೆ ಹಿಂಗೆ ಎಂಥವ್ರು ಸಣ್ಣ ಮೆಹಂದಿ ಫಂಕ್ಷನ್ಗೆ ಅದಕ್ಕೆ ಉಡಲಿಕ್ಕೆ ಸಾಕು. ಮತ್ತು ತೀರಾ ಮದುವೆಗೆಲ್ಲ ಉಡುವಂಥ ಸೀರೆ ಅಲ್ಲ ಇದು. ಇದು ಮೂರು ಜನಕ್ಕೂ ಸೇಮ್. ನಮ್ಮ ಅಕ್ಕ ಸ್ಕೈ ಬ್ಲೂ ಕಲರ್ ತಗೊಂಡಿದ್ಲ, ಹಾಗೆ ನನಗೆ ಪರ್ಪಲ್, ಆದ್ಯಕ್ಕಂಗೆ ಮೆರೂನ್ ಕಲರ್. ಹಾಗೆ ಇದು ಸೈಡ್ ಹೊಲಿಲಿಕ್ಕೆ ಉಂಟು. ಹಾಗೆ ಫಾಲ್ಸ್ ಏನು ಹೊಲಿಸೋದಿಲ್ಲ ನಾನು, ಯಾಕಂದರೆ ಇದು ತೆಳು ಸೀರೆ, ಫಾಲ್ಸ್ ಬೇಕಂತನೂ ಇಲ್ಲ. ಇದು ನನಗೆ ಬೋಟ್ ನೆಕ್ ಮಾಡಿ ಬ್ಲೌಸ್ ಹೊಲಿಸ್ಬೇಕಂತ ಆಸೆ ಇದ್ದಿತ್ತು. ಆದರೆ ಬೋಟ್ ನೆಕ್ ಹೊಲಿಸಿದ್ರೆ ಇದು ಒಂಥರ ಚಿನ್ನದ ಅಂಗಡಿಯಲ್ಲೆಲ್ಲ ಕೆಲಸ ಮಾಡ್ತಾರೆ ನೋಡಿ, ಆ ಥರ ಸೀರೆ ಅನಿಸುತ್ತೆ. ಹಾಗಾಗಿ ಬೋಟ್ ನೆಕ್ ಹೊಲಿಸ್ಲಿಲ್ಲ. ಇದರ ಬ್ಲೌಸ್ ತೋರಿಸ್ಬಿಡ್ತೀನಿ. ಇಲ್ಲಿ ನೋಡಿ ಬ್ಲೌಸ್ ಹೀಗೆ ಸಿಂಪಲಾಗಿ ಹೊಲಿಸಿದ್ದು, ಎಂಥ ಗ್ರ್ಯಾಂಡ್ ಮಾಡಿ ಹೊಲಿಸ್ಲಿಲ್ಲ, ಸಿಂಪಲ್ ಒಂದು ಬಳ್ಳಿ ಕೊಟ್ಟದ್ದು. ಹಾಗೆ ಇಲ್ಲಿ ಸ್ವಲ್ಪ ಪಫ್ ರೀತಿ ಕೊಟ್ಟದ್ದು ಒಂದು ಮೂರು ಅಷ್ಟೇನೆ, ಮತ್ತೇನು ಕೊಡಲಿಲ್ಲ ಇದಕ್ಕೆ, ಸಿಂಪಲ್ ಹಿಂಗೆ. ಇದು ಬಂದು ಇದರದ್ದು. ನಾನು ಜಾಸ್ತಿ ಸೀರೆ ಬ್ಲೌಸ್ ಹೊಲಿ ಕೊಡೋದು ನಮ್ಮ ಅಕ್ಕ ಏನಾದರೂ ಸೀರೆ ಬ್ಲೌಸ್ ಕೊಟ್ಟಾಗ ಕೊಡೋದು, ಯಾಕಂದರೆ ಅದ್ರ ಸಂತೆ ನಂದು ಕೂಡ ಆಗಿ ಹೋಗಲಿ ಅಂತ. ನೆಕ್ಸ್ಟ್ ಸೀರೆ ಬಂದು ಒಂದು ಕಾಟನ್ ಸೀರೆ ಇಷ್ಟಪಟ್ಟಿದ್ದೆ ಆಯಿತು. ನಾನಲ್ಲಿ ನಿಮಗೆ ಹೇಳಿದ್ದೆ, ಅಲ್ಲಿ ತಗೊಂಡದ್ದು ಈ ಸೀರೆ ಬ್ಲ್ಯಾಕ್ ಮತ್ತು ಒಂದು ಸ್ವಲ್ಪ ಪರ್ಪಲ್ ಪಿಂಕ್ ಒಂಥರ ಮಿಕ್ಸ್ ಕಲರ್. ಇದು ಚೆನ್ನಾಗಿ ಕಾಣಿಸುತ್ತೆ ಅಂದ್ಕೊಳ್ತೀನಿ ಉಟ್ಟಾಗ. ಇವಾಗ ಮದುವೆಗೆ ಕೂಡ ಕಾಟನ್ ಸೀರೆ ಎಲ್ಲ ಟ್ರೆಂಡ್ ಅಂತಾರೆ ಇವಾಗ. ನೋಡ್ಬೋದು ಈ ರೀತಿ ಉಂಟು. ಇದಕ್ಕೂ ಕೂಡ ನನಗೆ ಫುಲ್ ಬೆನ್ನು ಮಾಡಿ ಹೊಲಿಸ್ಬೇಕಂತ ಆಸೆ ಇತ್ತು. ನಮ್ಮ ಅಕ್ಕ ಹೇಳಿದ್ಲೆ ಫುಲ್ ಬೆನ್ನು ಚೆನ್ನಾಗಿರುವುದಿಲ್ಲ ಅಂತ ಹೇಳಿದ್ಲು. ಇದಕ್ಕೂ ಕೂಡ ಆ ಬ್ಲೌಸಿಗೆ ಹೊಲಿಸ್ದಾಗೆ ಹೊಲಿಸಿದ್ದೀನಿ. ಹಾಗೆ ಇನ್ನು ಇದನ್ನೆಲ್ಲೂ ಹಾಕಲಿಲ್ಲ, ಹಾಕ್ಲಿಕ್ಕೆ ಉಂಟು. ಹಾಗೆ ಪೀಸ್ ಕಮ್ಮಿ ಆಯ್ತಂತ ಈ ರೀತಿ ಎಲ್ಲ ಹಾಕಿದ್ದಾರೆ.
ಸಿಂಪಲ್. ಇದಕ್ಕೆ ಫುಲ್ ಬೆನ್ ಮಾಡಿ ಹೊಲಿಸಿದ್ರೆ ಚೆನ್ನಾಗಿರ್ತಿತ್ತು. ಕಾಟನ್ ಸೀರೆಗೆಲ್ಲ ಫುಲ್ ಬೆನ್ ಮಾಡಿ ಹೊಲಿಸ್ಬೇಕು, ಚೆನ್ನಾಗಿ ಕಾಣಿಸುತ್ತೆ. ಕೈಗೆ ಸ್ವಲ್ಪ ಫ್ರಿಲ್ ಕೊಟ್ಟದ್ದು ಹೀಗುಂಟು ನೋಡಿ. ಇದೆ ಎರಡು ಸೀರೆ. ನಿಮ್ಗೆ ಇವೆರಡು ಸೀರೆಯಲ್ಲಿ ಯಾವ್ದು ಇಷ್ಟ ಆಯ್ತು ಅಂತ ಹೇಳಿ. ಇದು ನಮ್ಮ ಅಕ್ಕ ಕೇಳ್ತಾ ಇದ್ಲು ಕೊಡಂತ, ನೋಡ್ಬೇಕು, ಕೊಟ್ಟರು ಕೊಡ್ತೀನಿ. ಅಂದರೆ ಅವಳು ಎಷ್ಟಂತ ಹೇಳಿದ್ದಕ್ಕೆ ನಾ ಕೊಡ್ತೆ ಅಂತ ಹೇಳಿದ್ದೆ. ನನಗೆ ಬೇರೆ ಸೀರೆದೊಂದು ಪ್ಲ್ಯಾನಿಂಗ್ ಉಂಟು, ನೋಡ್ಬೇಕು, ಇಷ್ಟ ಆದರೆ ಕೊಡ್ತೀನಿ ಅವಳಿಗೆ, ನೋಡುವ. ನೋಡಿದ್ರಲ್ಲ, ಇದೆರಡು ಸೀರೆ. ಇವೆರಡು ಸೀರೆಯಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಯ್ತು ಅಂತ ಹೇಳಿ ಆಯಿತಾ. ಇದನ್ನ ಇಟ್ಬಿಟ್ಟು ಮತ್ತೆ ನಿಮ್ಮ ಜೊತೆ ಮಾತಾಡ್ತೀನಿ. ಸೀರೆಯಲ್ಲಿ ನಿಮ್ಗೆ ಯಾವ್ದು ಇಷ್ಟ ಅಂತ ಹೇಳಿ. ನಿನ್ನೆ ಅಕ್ಕ ಬರಬೇಕಾದ್ರೆ ಕೇಕ್ ಒಂದಷ್ಟು ತಿಂಡಿನೆಲ್ಲ ತಗೊಂಡು ಬಂದಿದ್ದಾಳೆ, ಹಾಗೆ ತಿನ್ನುವ ಅಂತ. ಮುಂಚೆಲ್ಲ ನಂಗೆ ಜಾಸ್ತಿ ಇಷ್ಟ ಕೇಕ್ ಅಂದರೆ, ಇವಾಗ ಸ್ವಲ್ಪ ಕಮ್ಮಿ ಮಾಡಿದ್ದೀನಿ. ಇದು ಕ್ರೀಮೆಲ್ಲ ಇರುವುದಿಲ್ಲ ನೋಡಿ, ಪ್ಲೇನ್ ಬ್ರೆಡ್ ರೀತಿ ಇರುತ್ತೆ ಆ ಥರದ್ದು. ಇವಾಗ ಶುಕ್ರವಾರ, ನಾಗರತ್ನಕ್ಕನಿಗೆ ಬೇಗ ಕೆಲಸ ಮುಗಿಯುತ್ತೆ. ಒಂದ್ಸಲ ಹೋಗಿ ಬರಬೇಕೀಗ. ಗಂಟೆ 1 ಗಂಟೆ ಆಯ್ತು ಕರೆಕ್ಟ್. ಅಕ್ಕ ಮೀನು ತಂದಿದ್ಲು ಬರಬೇಕಾದ್ರೆ, ಅದನ್ನು ಫ್ರೈಗೆ ಕೊಚ್ಚಿದ್ದೀನಿ. ಇನ್ನು ಅಕ್ಕನ ಹತ್ರ ಮಸಾಲೆ ಹಾಕಿ ಫ್ರೈ ಮಾಡಲಿಕ್ಕೆ ಹೇಳಿದ್ದೀನಿ. ಹಾಗೆ ಶೌರ್ಯನ ಕರ್ಕೊಂಡು ಬರುವಂಥ ಟೈಮ್ ಕೂಡ ಆಯಿತು. ಇನ್ನು ಬನ್ನಿ ಹೋಗುವ. ಪಕ್ಕದ ಮನೆಯವ್ರದ್ದು ಒಂದು ಸಣ್ಣ ತೋಟ ನೋಡಿ, ಹೀರೆಕಾಯಿ, ಹರ್ಗಿ, ಬದನೆ, ಬೆಂಡೆ, ಇದೆಂಥದ್ದು ಸೌತೆಕಾಯಿ ಇರಬೇಕು ಸಣ್ಣದೊಂದು. ಹಾಗೆ ಅಲ್ಲಿ ಉದ್ದಿನಕಾಳು. ಶೌರ್ಯ ಶಾಲೆಗೆ ಹೋಗ್ಬಿಟ್ಟು ಬಂದ, ಹಿಂದೆ ಕೂತ್ಕೊಂಡಿದ್ದಾನೆ ಅವನು. ಮುಂದೆ ಕೂತ್ಕೊಂಡಿದ್ದಾಯ್ತು, ಈಗ ಹಿಂದೆ ಕೂತ್ಕೊಂಡಿದ್ದ. ಮಗ, ನಿಂಗೆ ಯಾವ ಟೀಚರ್ ಹೊಡೆದ? ಯಾವ ಟೀಚರ? ಇಬ್ಬರು ಹೊಡೆದ್ರ ನಿಂಗೆ? ಹಾಂ ಹಾಂ. ನೀ ಎಂತ ತಪ್ಪು ಮಾಡಿದೆ? ನೀ ಅಣ್ಣಂಗೆ ಕಚ್ಚಿದೆ? ಅಣ್ಣಂಗೆ ಕಚ್ಚಿದೆ? ಇನ್ನು ಮನೆಗೆ ಹೋಗುವ. ನನ್ನ ಗಾಡಿಗೆ ಇದೊಂದು ಸ್ಟಿಕ್ಕರ್ ಹಚ್ಚಿದ್ದೀನಿ ನೋಡಿ, ಅದು ಹೋಗ್ತಾ ಬಂತು.
ಅಮಾರ್ಷ.
ಯಾರು ತಕ ಬಂದು ಶೌರ್ಯ ಚಾಕ್ಲೇಟ? ಯಾರ? ಶುಶು. ಶುಶು ತಕ ಬಂದ ಚಾಕ್ಲೇಟ್ ನಂಗೆ? ನಂಗಿಲ್ಲ? Please please please. ಅದೆಂತ ಇತ್ತ? ಪ್ಲೀಸ್.
ತಗೊಂಡು ಬಂದ್ ಮಗ ನೀರು ಬಾಟ್ಲಿ, ಹೊಸ ನೀರು ಬಾಟ್ಲಿ ಯಾರು ತಂದೆ? ಸುಸು ಹಿಂಗೆ ಹಿಂಗೆ ತೆಕ್ಕಂದ ಪೈಪ ಕೊಡು. ನೀರಿಲ್ಲ ಮಗ, ಬೇಕಾ? ತುಂಬಿಸಿ ಕೊಡುದಾ? ರಾತ್ರಿ ಅಕ್ಕ ಸೀರೆ ಉಡ್ಸಿದ್ಲು, ತುಂಬ ಚೆನ್ನಾಗಿ ಬಂದಿತ್ತು. ಹಾಗಾಗಿ ಹೀಗೆ ಸುಮ್ಮನೆ ಸೀರೆ ಜೊತೆ ಒಂದು ಪೋಸ್ ಕೊಟ್ಟೆ. ಸೆಕೆಂಡ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೆ. ಇವತ್ತು ಶನಿವಾರ, ಗಂಟೆ ಇವಾಗ 12:06 ಆಯ್ತು. ಗಂಟೆ ಬಂದು ಇವಾಗ 12:06 ಆಯ್ತು. ಶೌರ್ಯನ ಶಾಲೆಗೆ ಬಿಟ್ಟು ಬಂದಿದ್ದೆ. ಶನಿವಾರ ಇರುತ್ತೆ, ಬೇಗ ಬಿಡ್ತಾರೆ, ಹಾಗಾಗಿ ಈಗ ಹೋಗ್ಬೇಕು, 12:15 ಹೋಗ್ಬೇಕು. ಇವತ್ತು ನಮ್ಮ ಅಕ್ಕ ಬೆಂಗಳೂರಿಗೆ ಹೋಗ್ತಾ ಇದ್ಲು, ಹಾಗಾಗಿ ಇವತ್ತು ಕೋಳಿ ತಗೊಂಡು ಬಂದಿದ್ದೆ. ಅವಳ ಕೈಯಲ್ಲಿ ಇವತ್ತು ಸಾರು ಮಾಡಂತ ಹೇಳಿದ್ದೆ. ಹಾಗಾಗಿ ಸಾರು ಮತ್ತು ಕಬಾಬಿಗೆ ನಾನು ಮಸಾಲೆ ಹಾಕಿಟ್ಟಿದ್ದೀನಿ. ಸಾರು ಅವಳು ಮಾಡ್ತಾಯಿದ್ದಾಳೆ. ಹೋದ್ಲು ಅಂದಮೇಲೆ ಇನ್ನು ಬನ್ನಿ ತೋರಿಸ್ತೀನಿ. ಸಾರು ಆಯ್ತಿರ್ಬೇಕು, ಒಂದು ನಿಮಿಷ. ಎಲ್ಲ ಸಾರೆಲ್ಲ ಇದು ಮಾಡಿ ಇಟ್ಟಿದ್ದಾಳೆ. ಸ್ಮೆಲ್ಲಂತೂ ಗಮ್ಗುಡ್ತಾ ಇತ್ತು. ಕೋಳಿ ರೊಟ್ಟಿ ತಂದಿದ್ದೆ ನಾನು, ಚಿಕನ್ ಸಾರು. ಇಲ್ಲಿ ನೋಡ್ರಿ ಹೇಗೆ ಕಾಣಿಸ್ತಾ ಇದೆ ಅಂತ. ಟೇಸ್ಟ್ ಹೇಗಿದೆ ಅಂತ ಗೊತ್ತಿಲ್ಲ, ನೋಡುವ. ಚೆನ್ನಾಗೇ ಇದೆ. ಇನ್ನು ಬೆಳಿಗ್ಗೆ ದೋಸೆ ಇದ್ದಿತ್ತು, ಹಾಗೆ ಚಿಕನಿಗೆ ಕಬಾಬ್ ಮಾಡಲಿಕ್ಕೂ ಕೂಡ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೀನಿ. ಇನ್ನು ಶೌರ್ಯನ ಕರ್ಕೊಂಡು ಬಂದ್ರ ಮೇಲೆ ಕಬಾಬ್ ಮಾಡ್ತೀನಿ. ಹಾಗೆ ಎಲ್ಲ ಅರ್ಧ ಕಲ್ಲಂಗಡಿ ಕೂಡ ತಿಂದಿಟ್ಟಿತ್ತು. ಹಾಗೆ ಕೋಳಿ ರೊಟ್ಟಿ ಒಂದೆರಡು ತಗೊಂಡು ಬಂದಿದ್ದೀನಿ. ಮನೆಯಲ್ಲಿ 3 ಬೆಕ್ಕಿದೆ ಆಯಿತಾ ಕಪ್ಪ, ಅದರಲ್ಲಿ ಇದಕ್ಕೆ ಒಂದೇ ಹೊಸುವಪ್ಪ ಜಾಸ್ತಿ. ಮತ್ತು ಅವ 2 ಬೆಕ್ಕಿಂದು ಸೌಂಡೇ ನಾ ಕೇಳಲಿಲ್ಲ. ಇದು ಒಂದೇ ಜೂಲಿ ಅಂತ ಕರೀತು ನಾವು, ಸ್ವಲ್ಪ ಜೂಲ್ ಕಂಡಾಗಿತ್ತಲ್ಲ, ಹಾಗಾಗಿ ಬರೀ ತಿಂತೆ ಕಮ್ದು, ಬರೀ ತಿನ್ನು ತಿನ್ನುತ್ತೆ ನೋಡಿ. ಅದ್ರದ್ದೆಲ್ಲ ಸೌಂಡೇ ಇಲ್ಲ, ಇದ್ರದ್ದು ಮಾತ್ರ ಎಷ್ಟೊತ್ತಿಗೂ ಹೊಶುವಪ್ಪದ ಇದಕ್ಕೆ. ಜೂಲು, ಏ ಜೂಲು, ಬೈಲೆ ಬೈಲೆ ಬೈಲೆ, ಬರೀಲ್ಲೇ ಬರೀಲ್ಲೇ, ಏನ ಏನೇ ಹಿಂಗೆ ಹೊಸಿ ಒಪ್ಪದ? ಗಡಿ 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 ಹೊಸಿ ಒಪ್ಪದ ನಿನ್ಕೊಂಡು ನೋಡುವ. ಗಂಟೆ ಕೂಡ 12:15 ಆಯಿತು. ಇನ್ನು ಶೌರ್ಯನ ಕರ್ಕೊಂಡು ಮತ್ತೆ ನಿಮ್ಮ ಜೊತೆ ಮಾತಾಡಲಿಕ್ಕೆ ಸಿಗ್ತೀನಿ.
ಈಗ ದೇವಸ್ಥಾನ.
ಅಲ್ಲ?
ಹಾ.
ನೋಡಿ, ಮನೆಗೆ ಬರ್ಲಿಕ್ಕೆ ಇಷ್ಟ ಇಲ್ಲ ಅಂತೆ ಅವನಿಗೆ. ಯಾತಕ್ಕೋಸ್ಕರ ಅಂದರೆ ಇದಕ್ಕೋಸ್ಕರ. ಇವತ್ತು ನಾಗೂರ್ನಲ್ಲಿ ಶಾಪಿಂಗ್ ನಡೆದಿತ್ತು, ಒಂದು ಬಟ್ಟೆ ಶಾಪಿಂಗ್. ಒಂದು JCB ಕೂಡ ಶಾಪಿಂಗ್ ಮಾಡಿದ್ದ. ತೆಗೆದುಕೊಟ್ಟವರು ಸುಸ್ಸು ಮಗ. JCB ತಕ್ಕೊಟ್ಟಾರ ಯಾರ? JCB ತಕ್ಕೊಟ್ಟಾರ ಯಾರ? ಇದನ್ನ ತಕ್ಕೊಟ್ಟಾರ ಯಾರ? ಸುಸ್ಸು. ಡ್ಯಾಡಿಯಾ? ಹರ್ಷಿತಾ ಶುಶು ತಕೊಟ್ಟದ? ಹಾಂ, ನಿಂಗೆ ಈ JCB ಬೇಕಾ? ಬೇಕಾ? ದೊಡ್ಡ ನರ್ಮಿನ್ ತಕಂತೀಯ? ಹಾಂ, ಈಗ ಹಾಪ ಮನೆಗೆ. ಹಾಂ, ಮನೆಡಿನಿ, ಕೆಳಗಿಡೀನಿ. ಇದೇ ಶೌರ್ಯನ್ ಡ್ರೆಸ್ ಅಂತ ನೋಡುವ. ಇದರಲ್ಲಿ ಶೌರ್ಯನ್ ಕೇಕ್ ಉಂಟು, ಚಾಕ್ಲೇಟ್ ಉಂಟು. ಇದು ಬಂದು ಬಜಾರಲ್ಲಿ ತಗೊಂಡಿರೋದು, ನಾಗೂರ್ ಬಜಾರ್. ಒಂದು, ಎರಡು, ಎರಡು, ಮೂರು, ನಾಲ್ಕು. ಇದೊಂದು ಪ್ಯಾಂಟು, ಇದೊಂದು ಈ ಥರ ಪ್ಯಾಂಟ್ ಒಳ್ಳೆ. ಇದು ಫ್ರೀ ಕೊಟ್ರಂತೆ, ಒಂದು ಸ್ವಲ್ಪ ಧೂಳಾಗಿದೆ ಅಂತ. ಚೆನ್ನಾಗಿದೆ, ಹೋಗಿದ್ರೆ ಚೆನ್ನಾಗಿರ್ತದೆ. ಇದು ಬಂದು ಇದಿಷ್ಟಕ್ಕೆ 500 ರೂಪಾಯಿ ಅಲ್ಲ? ಎಂತ ಮಿಡ್ಲಲ್ಲಿ ಶೌರ್ಯ ಕೇಕ್ ತಿನ್ನಲಿಕ್ಕೆ ಗಲಾಟೆ ಮಾಡ್ತಾ ಇದ್ದ. ಇದು ನಾಗೂರಲ್ಲಿ ರಾಮದೇವ್ ಶಾಪಲ್ಲಿ ತಗೊಂಡಿರೋದು. ಇದೊಂದು ಜೀನ್ಸ್ ಟೈಪ್ ಚಡ್ಡಿ. ಹಾಗೆ ಇದರಲ್ಲೊಂದು, ಇದರಲ್ಲಿ ಸೇಮ್ ಉಂಟು, ಅವನು ಬರ್ತಡೇಗೆ ಒಂದು ಬಂದಿತ್ತು. ಆದರೂ ಇದೆಲ್ಲ ಅವನಿಗೆ ಶಾಲೆಗೆ ಹಾಕ್ಕೊಂಡು ಹೋಗ್ಲಿಕ್ಕೆ, ಅಂಗನವಾಡಿಗೆ. ಹಾಗೆ ಈ ಥರದೊಂದು ಟೀ ಶರ್ಟ್. ಇದು ಬಂದು ಸಿಮೆಂಟ್ ಕಲರ್, ಇದು ಬಂದು ಪುಡಿ ಕಲರ್, ಬ್ರೌನ್ ಕಲರ್. ಕನ್ನಡದಲ್ಲಿ ನಾವು ಪುಡಿ ಕಲರ್ ಅಂತಲೇ ಕರೆಯೋದು.
shopping ಮುಗೀತಾ?
ಇಲ್ಲಿದ್ದ. ಹಾ, ಗೋಪಾಲಾಜಿ.
ಇದಿಷ್ಟು ಅಂಗಿಯನ್ನು ತಗೊಂಡು ಬಂತ ಅಷ್ಟೇ. ಮತ್ತು ಮಸಾಲೆ ಪುರಿ, ಗೋಬಿ ಇದನ್ನೆಲ್ಲ ತಿನ್ಕೊಂಡು ಇವಾಗ ಬಂತ. ಗಂಟೆ 6:30 ಆಯ್ತು. ಇನ್ನು ಬಿಸಿನೀರಿಗೆ ಬೆಂಕಿ ಹಾಕ್ಲಿಕ್ಕೆ ಉಂಟು, ಕಾಯಿಸ್ಲಿಕ್ಕೆ, ಕಿಚ್ಚೊಟ್ಲಿಕ್ಕಿತ್ತು. ನಮ್ಮ ಕಡೆ ಹೇಳುದಾದ್ರೆ ಕಿಚ್ಚೊಟ್ಲಿಕ್ಕೆ ಉಂಟಿನ.
ನಮ್ಮ ಬಿಸಿನೀರಿಗೆ ಬೆಂಕಿ ಆಗ್ತಾವ. ಅಯ್ಯೋ.
ಕಿಚ್ಚೊಟ್ಲಿಕ್ಕೆ ಉಂಟು. ಹಾಗೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನೋಡಿ, ನನ್ನ ಕಣ್ಣು ನೋಡಿ, ಮೋನಾಲಿಸ ಕಣ್ಣು ರೀತಿನೇ ಉಂಟಲ್ವಾ?
Filter Lisa, filter Lisa, filter Lisa, Mona Lisa ಅಲ್ಲ.
ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವ್ಲಾಗ್ನಲ್ಲಿ ಸಿಗೋಣಂತೆ. ಅಲ್ಲಿವರೆಗೂ ಟೇಕ್ ಕೇರ್.
Bye bye.